ಥಾಮಸ್ ಆಲ್ವಾ ಎಡಿಸನ್ ಕತೆ ಕೇಳಿರ್ಬೇಕು ನೀವು. ದೊಡ್ಡ ಸಂಶೋಧಕ, ಅವನಂಥ ಸಂಶೋಧಕ ಬೇರೆ ಯಾರೂ ಇಲ್ಲ ಅಂತ ಹೇಳ್ತಾರೆ, ಅವನಂಥ ವಿಜ್ಞಾನಿ ಬೇರೆ ಯಾರೂ ಇಲ್ಲ ಅಂತ ಹೇಳ್ತಾರೆ. ಅಂಥ ಥಾಮಸ್ ಆಲ್ವಾ ಎಡಿಸನ್ ಸಣ್ಣಾಗಿದ್ದಾಗ ಸ್ಕೂಲಿಗೆ ಹೋಗ್ತಿದ್ದ, ಕುತ್ಕೋತಿದ್ದ, ಏನೋ ಚಿಂತನೆ ಮಾಡ್ತಿದ್ದ. ಸರ್ ಏನೋ ಹೇಳೋರು, ಅವ ಏನೋ ವಿಚಾರ ಮಾಡವ. ಸರ್ ಏನೋ ಕೇಳಿದಾಗ ಅವ ಏನೋ ಉತ್ತರ ಹೇಳವ. ಸರ್ಗೆನೇ ದಡಗ್ನ ಒಂದು ಪ್ರಶ್ನೆ ಕೇಳಿಬಿಡವ. ಒಮ್ಮಿಂದೊಮ್ಮೆ ತೀಕ್ಷ್ಣವಾದ ಪ್ರಶ್ನೆಯನ್ನು ಕೇಳಿರುವಂಥ ಸರ್ಗಳಿಗೆ ಉತ್ತರ ಹೇಳಕ್ಕೆ ಬರ್ತಿರ್ಲಿಲ್ಲ. ಸಣ್ಣ ಸಣ್ಣ ಮಕ್ಕಳು ಏನಾದರೂ ಪ್ರಶ್ನೆ ಕೇಳಿದ್ರಂದ್ರೆ ನೀವು ಭಾಳ ದೊಡ್ಡ ಶಾನೆ ಹಾಕೊಂಟೇನ ಸುಮ್ಮನೆ ಹಾಕೊಂಡ್ರೆ ಅಂತೀರಿ ನೀವು. ಹಂಗೆ ಅನ್ಬಾರ್ದು. ಅವರ ಚಿಕಿತ್ಸಕ ಬುದ್ಧಿಯನ್ನು ಮೊದಲನೇ ಹೊಡೆತ ಅಲ್ಲೇ ಕೊಟ್ಟು ಬಿಡ್ತೀರಿ ನೀವು. ನಿಮಗೆ ಉತ್ತರ ಹೇಳಕ್ಕೆ ಬಂತು ಅಂದರೆ ಉತ್ತರ ಹೇಳಬೇಕು, ಇಲ್ಲದೆ ಹೋಗಿತ್ತು ಅಂದರೆ ಯಾರಿಗೆ ಉತ್ತರ ಹೇಳಕ್ಕೆ ಬರ್ತದಲ್ಲ ಅವ್ರ ಹತ್ರ ಕರ್ಕೊಂಡು ಹೋಗ್ಬೇಕು ನೀವು. ಅವ್ರು ಸರಿಯಾಗಿ ಉತ್ತರ ಹೇಳ್ತಾರೆ. ನೀವು ಸಣ್ಣಾಗಿದ್ದಾಗ ಏನಾದರೂ ಒಂದು ಕ್ಲಿಷ್ಟಕರವಾಗಿರುವಂಥ ಪ್ರಶ್ನೆಯನ್ನು ಕೇಳಿಬಿಟ್ರು ಅಂದ್ರೆ ನಮಗಿಂತ ಶಾನೆ ಆಗಕ್ಕೆ ಹೊಂಟಿ ಏನಂತ ಒಮ್ಮೆ ಅಂದು ಬಿಡ್ತೀರಿ. ಆ ಹುಡುಗರು ಅಲ್ಲೇ ಡರ್ ಹೊಡೆದು ಬಿಡ್ತಾರೆ, ಮುಂದೆ ಪ್ರಶ್ನೆ ಕೇಳೋದ ಬಿಟ್ಟು ಬಿಡ್ತಾರೆ. ಭಾಳ ಸ್ಪಷ್ಟವಾಗಿ ತಲೆಯಾಗಿಟ್ಕೊಳ್ರಿ, ಯಾವ ಮಗು ನಿಜವಾದ ಪ್ರಶ್ನೆಯನ್ನು ಕೇಳ್ತದ ಅಲ್ಲ, ಒಂದಲ್ಲ ಒಂದಿನ ಅವ ದೊಡ್ಡ ವ್ಯಕ್ತಿ ಆಗೇ ಆಗ್ತಾನ, ಆಗೇ ಆಗ್ತಾನ. ಅವಂಗೆ ಚಿಕಿತ್ಸಕ ಬುದ್ಧಿ ಇರ್ತದೆ. ಅದು ನೀವು ಯಾರು ಕಲ್ತಿರ್ತಾರಲ್ಲ ಅವ್ರ ಹತ್ರ ಕರ್ಕೊಂಬರ್ಬೇಕು. ಅವ್ರು ಹೇಳ್ತಾರೆ. ಥಾಮಸ್ ಆಲ್ವಾ ದಡಗ್ನ ಎದ್ದು ನಿಂತು ಸರ್ಗೆ ಪ್ರಶ್ನೆ ಕೇಳಿಬಿಡವ, ಆ ಫಾರ್ಮುಲಾ ಬಗ್ಗೆ ಕೇಳಿಬಿಡವ. ಸರ್ಗಳಿಗೆ ಯಾರಿಗೂ ಉತ್ತರ ಹೇಳಕ್ಕೆ ಬರ್ತಿರ್ಲಿಲ್ಲ, ಯಾರಿಗೂ ಉತ್ತರ ಹೇಳಕ್ಕೆ ಬರ್ತಿರ್ಲಿಲ್ಲ ಅಂದ್ರೆ ನೀವು ಹುಚ್ಚದ ನೀವು ಅಂತಿದ್ರು ಅವ್ರು. ನೋಡ್ರಿ ನೀವು ಭಾಳ ಮಂದಿ ಎತ್ತಕ್ಕೆತ್ತರ ಏನಕ್ಕೇನಾರೇ ಪ್ರಶ್ನೆ ನಿಮಗೆ ಅನಿಸ್ತಿರ್ತೈತೆ, ಅದು ಯಾತಕ್ಕೆತ್ತರ ಕೇಳಾಕತ್ತಾರ ಅಂತೇಳಿ. ನಿಮಗೆ ಹೇಳಕ್ಕೆ ಬರಲಿಲ್ಲ ಅಂದ್ರೆ ಹುಚ್ಚದಾನ್ರಿ ಅವ, ಹುಚ್ಚದಾನ್ರಿ, ಏನಕ್ಕೇನಾರ ಕೇಳ್ತಾನ್ರಿ ಅಂತ ಹೇಳ್ಕೊತ ಹೋಗ್ತಿರ್ತೀರಿ ನೀವು. ಒಂದು ಪತ್ರನ ಬರೆದು ಬಿಟ್ರು, ಇನ್ನು ತೊಗೊಂಡು ನಿಮ್ಮ ಅವನ ಹತ್ರ ಹೋಗಿ ಕೊಡು ಅಂದರು. ಆ ಪತ್ರವನ್ನು ತೆಗೆದುಕೊಂಡು ಹೋಗಿ ತನ್ನ ತಾಯಿ ಹತ್ರ ಕೊಟ್ಟರು. ತಾಯಿ ನೋಡಿ ಅಳ್ಕೊಂತ ಕೂತ್ಲು. ಆಯಿತು, ನಾನು ಚಾಲೆಂಜ್ ತಗೋತೀನಿ ಅಂತ ಹೇಳಿ ತನ್ನ ಮಗುವಿನನ್ನು ಮುಂದೆ ಕೂಡ್ರಿಸಿಕೊಂಡು ಅವನಿಗೆ ಎಲ್ಲ ರೀತಿಯಾಗಿರುವಂಥ ಶಿಕ್ಷಣವನ್ನು ಕೊಟ್ಟಲು. ಯಾವುದೇ ಪ್ರಶ್ನೆ ಕೇಳಿದರೆ ಉತ್ತರವನ್ನು ಹೇಳ್ತಿದ್ಲು. ತನಗೆ ಗೊತ್ತಿಲ್ಲ ಅಂದ್ರೆ ಹೋಗಿ ಅಧ್ಯಯನ ಮಾಡಿ ಬಂದು ಉತ್ತರ ಹೇಳ್ತಿದ್ಲು. ಹಂಗೆ ಮಾಡಿ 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 ಹುಡುಗನ ಹೆಂಗೆ ತಯಾರು ಮಾಡಿಬಿಟ್ಲು ಅಂದ್ರೆ ಒಬ್ಬ ಅಪರೂಪದ ವಿಜ್ಞಾನಿ ಆಗಿಬಿಟ್ಟ. ಇಡೀ ಜಗತ್ತೇ ಕೈ ಎತ್ತಿ ನಮಸ್ಕಾರ ಮಾಡಬೇಕು ಅಂತ ಶ್ರೇಷ್ಠ ವಿಜ್ಞಾನಿ ಆದ. ಎಲ್ಲ ಆಯಿತು. ತಾಯಿ ತೀರ್ಕೊಂಡು ಬಿಟ್ಟಳು. ಬಹಳ ದಿನ ಆದ ಮೇಲೆ ಹಳಿ ಟ್ರಂಕ್ ಒಂದಿತ್ತು. ಹಳಿ ಟ್ರಂಕ್ ತೊಗೊಂಡು ಬಂದ. ನಮ್ಮ ಅವನ ಟ್ರಂಕ್ ಇದೆ ಅಂತ ತಿಳ್ಕೊಂಡು ನೋಡ್ತಿದ್ದ. ಆ ಟ್ರಂಕ್ ಓಪನ್ ಮಾಡಿದ. ಅಲ್ಲಿ ಒಂದು ಪತ್ರ ಇತ್ತು, ಶಾಲೆಯೊಳಗೆ ಕೊಟ್ಟಿರುವಂಥ ಪತ್ರ ಅದು. ಆ ಪತ್ರವನ್ನು ಓದ್ತಾ ಓದ್ತಾ ಕಣ್ಣೀರ ಧಾರೆ ಹರಿತಾ ಇತ್ತು. ಆ ಪತ್ರದೊಳಗೆ ಏನು ಬರ್ತಿದ್ರು ಗೊತ್ತದ? ಆ ಪತ್ರದೊಳಗೆ ಆ ಶಾಲೆಯೊಳಗಿರುವಂಥ ಮುಖ್ಯಸ್ಥರು ಏನು ಬರ್ತಿದ್ರು ಗೊತ್ತದ? ನಿಮ್ಮ ಮಗ ಒಬ್ಬ ಬುದ್ಧಿಮಾಂದ್ಯ ಹುಡುಗದಾನ, ಅವನಿಗೆ ನಾವು ಹೇಳುವಂಥದ್ದು ತಿಳಿಯಂಗಿಲ್ಲ, ನಾವೊಂದು ಹೇಳಿದ್ರೆ ಅವ ಒಂದು ಕೇಳ್ತಾನ. ಹೀಗಾಗಿ ನಿಮ್ಮ ಬುದ್ಧಿಮಾಂದ್ಯನ ಹುಡುಗನಿಗೆ, ನಿಮ್ಮ ಅಜ್ಞಾನಿ ಹುಡುಗನಿಗೆ ನಮ್ಮ ಕಲ್ಸಕ್ಕಾಗಂಗಿಲ್ಲ, ಇವತ್ತಿಂತ್ರ ನಿಮ್ಮ ಮಗುವಿನನ್ನು ನಮ್ಮ ಸ್ಕೂಲಿಗೆ ಕಳಿಸ್ಬೇಡಿ ಅಂತ ಪತ್ರ ಬರ್ತಿದ್ರು ಮುಖ್ಯಸ್ಥರು. ಇದ್ದಂಥವ ಹತ್ತತ್ತಾದ ಮೇಲೆ ಪೆನ್ ತಗೊಂಡು ಒಂದು ವಾಕ್ಯ ಬರೆದ. ಹೌದು, ಹೌದು, ಮೊದಲಿಗೆ ಬರೀತಾನೆ, ಹೌದು. ಥಾಮಸ್ ಆಲ್ವಾ ಎಡಿಸನ್ ಒಬ್ಬ ಬುದ್ಧಿಮಾಂದ್ಯ ಮಗ, ಹೌದು. ಶ್ರೇಷ್ಠ ತಾಯಿಯ ಕೃಪೆಯಿಂದ ಯಾವ ಮಗನನ್ನು ಅಜ್ಞಾನಿ ಅಂತ ಕರೆದ್ರಲ್ಲ, ಇವತ್ತು ಅದೇ ಮಗ ವಿಶ್ವದ ಶ್ರೇಷ್ಠ ವಿಜ್ಞಾನಿಯಾಗಿದ್ದಾನೆ, ಅದು ಶ್ರೇಷ್ಠ ತಾಯಿಯ ಕೃಪೆಯಿಂದ ಅಂತ ಬರೆದಿದ್ದಂಥವ. ತಾಯಿ ಅಂಥದ್ದೊಂದು ಶಕ್ತಿಯನ್ನು ಕೊಡ್ತಾಳೆ, ಮಕ್ಕಳಿಗೆ ಶಕ್ತಿಯನ್ನು ಕೊಡ್ತಾಳೆ. ಹೆಣ್ಣನ್ನು ನೀವು ತುಚ್ಛವಾಗಿ ಕಾಣಬಾರದು, ಹೆಣ್ಣು ಮಕ್ಕಳನ್ನು ಗೌರವಿಸಬೇಕು, ಆಕೆಗೆ ಶಿಕ್ಷಣವನ್ನು ನೀಡಬೇಕು. ಆಕೆಗೆ ಶಿಕ್ಷಣವನ್ನು ನೀಡಿದಿರಿ ಅಂದರೆ ಆಕೆ ಭವ್ಯ ಭಾರತವನ್ನು ಕಟ್ಟಬಲ್ಲಳು, ಇಡೀ ವಿಶ್ವಕ್ಕೆ ಶಾಂತಿಯನ್ನು ನೀಡಬಲ್ಲಳು ಅಂತ ತಿಳ್ಕೊಂಡು ಈ ನಾಡಿನ ತುಂಬೆಲ್ಲ ಅದ್ಭುತವಾಗಿರುವಂಥ ಚಿಂತನೆಗಳು ಹೊರಗೆ ಬಂತು. ಈ ಹಾವೇರಿಯ ಪುಣ್ಯ ಪರಿಸರದಲ್ಲಿ ಅಪೌರ್ವ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ತಾರೆ, ಆ ಸಂಸ್ಥೆಯನ್ನು ಸಮರ್ಥವಾಗಿ ಮುನ್ನಡೆಸ್ತಾರೆ ಅಂತಂದರೆ ಇದೇ ನಮ್ಮ ಬದುಕಿನ ಭಾಗ್ಯ ಅಂತ ಗುರುಗಳ ಶಿಷ್ಯತ್ವವನ್ನು ನಾವು ಸ್ವೀಕಾರ ಮಾಡಿವಲ್ಲ, ದೊಡ್ಡದು ಅದು. ಸಾವಿತ್ರಿಬಾಯಿ ಫುಲೆ ಗೊತ್ತದ ನಿಮಗೆ? ಹೆಸರು ಕೇಳಿರಲ್ಲ ಸಾವಿತ್ರಿಬಾಯಿ ಫುಲೆ. ಇದು ಅದ್ಭುತವಾಗಿರುವಂಥ ತಾಯಿ, ಅಕ್ಷರದ ಅವ್ವ ಅಂತ ಕರಿತೀವಿ. ಇಡೀ ಭಾರತದ ದೊಡ್ಡ ದೇಶದ ಇತಿಹಾಸವನ್ನು ನೀವು ತೆಗೆದು ನೋಡಿದ್ರಿ ಅಂದರೆ ಪ್ರಪ್ರಥಮ ಮಹಿಳಾ ಶಿಕ್ಷಕಿ ಯಾರು ಅಂತ ನೀವು ಪ್ರಶ್ನೆ ಕೇಳಿದ್ರಿ ಅಂದರೆ ಸಾವಿತ್ರಿಬಾಯಿ ಫುಲೆ ಅವರನ್ನು ನೀವು ನೆನೆಸಬೇಕು. ಆಕೆಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟಿ ಅಭಿನಂದನೆಯನ್ನು ಸಲ್ಲಿಸಬೇಕು. ಯಾಕೆ ಅಭಿನಂದನೆ ಸಲ್ಲಿಸ್ಬೇಕು ಹೇಳ್ರಿ? ಸಾವಿತ್ರಿಬಾಯಿ ಫುಲೆಗೆ ಯಾಕೆ ಅಭಿನಂದನೆಯನ್ನು ಸಲ್ಲಿಸಬೇಕು ನೋಡ್ರಿ? ಸಾವಿತ್ರಿಬಾಯಿ ಫುಲೆ ಅವರ ಗಂಡ ಜ್ಯೋತಿಬಾ ಫುಲೆ, ಅವ್ರದ್ದು ಒಂದು ಅದ್ಭುತ ಇತಿಹಾಸ. ಶಿಕ್ಷಣ ಕೊಡಬೇಕು, ಎಲ್ಲರಿಗೂ ಶಿಕ್ಷಣವನ್ನು ಕಲಿಸಬೇಕು, ಸಂಕಲ್ಪಬದ್ಧರಾಗಿ ಶಾಲೆಯನ್ನು ಪ್ರಾರಂಭ ಮಾಡಿದರು. ಜ್ಯೋತಿಬಾ ಫುಲೆ ಅವರ ಹೆಂಡತಿ ಸಾವಿತ್ರಿಬಾಯಿ ಫುಲೆ ಅಂದರು, ನಾನು ಯಾಕೆ ಶಾಲೆ ತೆಗಿಬಾರದು, ಹೆಣ್ಮಕ್ಳಿಗೆ ಯಾಕೆ ನಾನು ಶಾಲೆ ಕಲಿಸಬಾರದು? ಆ ತಾಯಿ ಸಂಕಲ್ಪವನ್ನು ಮಾಡಿದಳು. ಪಾಠ ಮಾಡಬೇಕು ಅಂತ ತಿಳ್ಕೊಂಡು ತಾಯಿ ಹೊಂಟ್ಲು ಅಂದ್ರೆ ಏನು ಮಾಡ್ತಿದ್ರು ಗೊತ್ತದೆ? ಒಂದಿಷ್ಟು ಮಂದಿ ಪುರುಷರು ಏನು ಮಾಡ್ತಿದ್ರು ಗೊತ್ತದೆ? ಈ ಇತಿಹಾಸವನ್ನು ಓದಿದ್ರಿ ಅಂದ್ರೆ ಕಣ್ಣೀರು ಕಪಾಳಿಗೆ ಬರ್ತಾವ ನಿಮಗೆ. ಸಾವಿತ್ರಿಬಾಯಿ ಫುಲೆಯವರು ಹೆಣ್ಣು ಮಕ್ಕಳಿಗಾಗಿ ಸಾಯಂಕಾಲದ ಶಾಲೆಯನ್ನು ನಡೆಸ್ತಾ ಇದ್ರು. ಪಾಠ ಮಾಡಕ್ಕೆ ಹಿಂಗೆ ಹೋಗ್ತಿರ್ಬೇಕಾದ್ರೆ ಆಕೆ ಮೇಲೆ ಸಗಣಿ ನೀರು ಗೊಜ್ತಿದ್ರು, ಆಕೆ ಮೇಲೆ ರಾಡಿ ನೀರು ಗೊಜ್ತಿದ್ರು, ಆಕೆ ಬಂದಳು ಅಂದ್ರೆ ಥೂ ಥೂ ಅಂತ ಉಗುಳ್ತಿದ್ರು. ಯಾಕೆ ಹಂಗೆ ಮಾಡ್ತಿದ್ರು? ಪುರುಷ ಪ್ರಧಾನ ವ್ಯವಸ್ಥೆ, ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬಾರ್ದು ಅನ್ನುವಂಥದ್ದಿತ್ತು. ಆಕೆಗೆ ಶಿಕ್ಷಣವನ್ನು ಕೊಟ್ಟರೆ ಏನು ಉಪಯೋಗ ಅನ್ನುವಂಥದ್ದಿತ್ತು. ಇವತ್ತಿಗೂ ಬಹುತೇಕರ ತಲೆಯೊಳಗೆ ಹಂಗಿರ್ತದೆ, ಎಷ್ಟು ಕಲಿಸಿ ಏನು ಮಾಡೋದದ, ಇನ್ನೊಬ್ಬರು ಮನೆಯನ್ನು ಆಕೆ ಬೆಳಗ್ತಾಳ ಬೆಳಗ್ತಾಳ ಅಂತ ತಿಳ್ಕೊಂಡು ಹೇಳ್ತಾರೆ. ನೀವು ಭಾಳ ಸ್ಪಷ್ಟವಾಗಿ ತಿಳ್ಕೊಂಡು ಬಿಡ್ರಿ, ನಿಮ್ಮ ನಾಲ್ಕು ಮಂದಿ ಗಂಡು ಮಕ್ಕಳದಾರ, ಒಬ್ಬಕ್ಕೆ ಹೆಣ್ಮಗಳದಾಳ ಅಂದ್ರೆ ನಾಲ್ಕು ಮಂದಿ ಗಂಡು ಮಕ್ಕಳು ನಿಮ್ಮನ್ನು ನೋಡ್ತಾರೋ ಇಲ್ಲೋ ಗೊತ್ತಿಲ್ಲ. ಒಬ್ಬ ಹೆಣ್ಮಗಳು ನಿಮ್ಮ ಮನೆಯೊಳಗಿದ್ಲು ಅಂದ್ರೆ ಆಕೆ ನಿಮ್ಮನ್ನು ಸಾಕೇ ಸಾಕ್ತಾಳ.
ನಿಮಗೆ ಎರಡು ಎರಡು ರೊಟ್ಟಿ ಕೊಟ್ಟ ಕೊಡ್ತಾಳ. ನೀವು ಸತ್ರಿ ಅಂದ್ರೆ ಈ ನಾಲ್ಕು ಮಂದಿ ಗಂಡು ಮಕ್ಕಳು ನಿಮ್ಮ ಮುಂದೆ ಅಳಂಗಿಲ್ಲ, ಅತ್ತಂಗೆ ಮಾಡ್ತಾರ. ಆಸ್ತಿ ಬರ್ದಿದ್ರಿ ಅಂದ್ರೆ ಅಟ್ಟ ಅಳ್ತಾರ. ಈಗ ನೀವು ಬೆಂಗಳೂರಾಗ ಸತ್ರಿ ಅಂದ್ರೆ ಮುಗ್ದ ಹೋತ್ರಿ, ಅಳವ್ರ ಇಲ್ಲ. ನಾ ಇತ್ತೀಚೆಗೆ ನ್ಯೂಸ್ ಹಂಟ್ ಒಳಗೆ ಓದ್ತಿದ್ದೆ, ಬೆಂಗಳೂರಿನೊಳಗೆ ಏಜೆನ್ಸಿಗಳು ಚಾಲೂ ಆಗ್ಯಾವಂತ್ರಿ, ಸತ್ತಾಗ ಅಳುವವರ ಏಜೆನ್ಸಿ. ನೀವು ಅಲ್ಲಿ ಹೋಗೋದ್ರಿ ಯಾರ್ಯಾರು ಸತ್ರ ಅಂದ್ರೆ, ನಮ್ಮ ಮನ್ಯಾಗ ಒಬ್ರು ಸತ್ತಾರ್ರಿ, ನಾ ಬರ್ರಿ ಸರ್ ಕುಂಡ್ರಿ ಅಂತಾರ ಅವ್ರು. ನೋಡ್ರಿ, ನಮ್ಮಲ್ಲಿ ಎರಡು ಥರ ಅದಾವು. ಹಾಡ್ಯಾಡ್ಕೊಂಡು ಅಳಬೇಕು ಏನು ಅತ್ತಂಗೆ ಮಾಡಬೇಕು. ಅತ್ತಂಗೆ ಮಾಡಿ ಹಂಗೆ ದಾಟ್ಸ್ಕೊಂತ ಹೋಗೋದಂದ್ರೆ ಅದಕ್ಕೊಂದು ಬೇರೆ ರೊಕ್ಕ ಕೊಡ್ಬೇಕು ನೀವು. ಹಾಡ್ಯಾಡ್ಕೊಂಡು ನೆಲ ಗುದಿ ಗುದಿ ಅಳ್ಬೇಕಂದ್ರೆ ಅದಕ್ಕೊಂದು ರೊಕ್ಕ ಬೇರೆ. ಈ ಸದ್ಯ it's happening right ನಾವು ಎಲ್ಲಿ? ಬೆಂಗಳೂರಿನಲ್ಲಿ. Cosmopolitan city, Silicon City, Silicon Valley, ಕ ಏನದು C I T B T ಕ ಸಿಟಿ ಅಂತ ನಾವೇನು ಕರಿತೀವಲ್ಲ, ಇದು ಸದ್ಯ ನಡೆದದ ಇದು. ಅದ ನಿಮ್ಮ ಮನೆಯೊಳಗೆ ನಾಲ್ಕು ಮಂದಿ ಹೆಣ್ಮಕ್ಳು ಇದ್ರು ಅಂದ್ರೆ ನೀವು ಹೇಳೋದ ಜರೂರತ್ತಿಲ್ಲ, ಹೆಂಗೆ ಅಳ್ತಿರ್ತಾರೆ ನೋಡ್ಬೇಕ್ರಿ ನೀವು. ತಾಯಿಯ ಕಳ್ಳದು, ಕರುಳ ಬಳ್ಳಿ ಅದು. ನೀವು ಹಂಗೆ ಮಾಡಬಾರ್ದು. ಹೆಣ್ಣು ಮಕ್ಕಳು ಹುಟ್ಟಿದ್ರು ಅಂದ್ರೆ ಜಿಲೇಬಿ, ಇವ್ರು ಹುಟ್ಟಿರಂದ್ರೆ ಪೇಡೆ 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 ಅಂದನ ನಿಮಗೆ ಪೀಡ ಆಗಿಬಿಡ್ತದ. ಪೀಡ ನಿಮ್ಮ ನೋಡಂಗ ಇಲ್ಲ, ಅವನಿಗೆ ಗೊತ್ತೇ ಇಲ್ರಿ. ಶರಣ ಸತಿ ಲಿಂಗಪತಿ ಅಂತ ಯಾಕೆ ಹೇಳಿದ್ರಿ ಹೇಳ್ರಿ? ಹೆಣ್ಣಾಗುವುದು ಅಂದ್ರೆ ಒಳಗಿನಿಂದ ಹಣ್ಣಾಗುವುದು, ಸಮರ್ಪಣ ಭಾವ. ಹೆಣ್ಣಾಗುವುದು ಶರಣ ಸತಿ ಆಗಬೇಕು ಅಂದ್ರೆ ಒಳಗಿನಿಂದ ನೀವು ಹಣ್ಣಾಗಬೇಕು. ನೀವು ಹೆಣ್ಣು ಥರದಿಂದ ದೇವರನ್ನು ಆರಾಧನೆ ಮಾಡಬೇಕು. ನನಗೆ ಮೀರಾಬಾಯಿ ಬಗ್ಗೆ ಭಾಳ ಖುಷಿ ಹೇಳಬೇಕು ಅಂದ್ರೆ, ಮೀರಾಬಾಯಿ ಒಂದು ದೊಡ್ಡ ಸಾಮ್ರಾಜ್ಯದ ರಾಣಿ ಆಕೆ. ಕೃಷ್ಣನ ಬಗ್ಗೆ ಭಜನ್ ಮಾಡ್ತಾ ಮಾಡ್ತಾ ಮೀರಾಬಾಯಿ ಅಡ್ಡಾಡ್ತಿದ್ಲಲ್ಲ, ಕೃಷ್ಣನ ಕುರಿತಾಗಿ ಹೃದಯ ತುಂಬಿದ ಹಾಡುಗಳನ್ನು ಹಾಡ್ತಾ ಹಾಡ್ತಾ ಬರ್ತಿದ್ದಳು. ಆಕೆ ಎಷ್ಟು ಚಂದ ಹಾಡ ಹಾಡ್ಕೊಂತ ಭಜನೆ ಮಾಡ್ಕೊಂತ ಬರ್ತಿದ್ದಳು ಅಂದ್ರೆ ಎಲ್ಲರೂ ನಿಂತ್ಕೊಂಡು ನೋಡೋರು. ರಾಜಬೀದಿಯಲ್ಲಿ ಕೃಷ್ಣನ ಕುರಿತಾಗಿ ಆನಂದ ತುಂದಿಲ್ಲಳಾಗಿ ಕೈಯೊಳಗೊಂದು ಒಂದು ರೀತಿಯಾಗಿರುವಂಥ ಭಂಗಿಯನ್ನು ಮಾಡ್ತಾ ಮಾಡ್ತಾ ಆನಂದ ಆನಂದ ಭರಿತಳಾಗಿ ಕಣ್ಣೀರ ಬಾಷ್ಪವನ್ನು ಹರಿಸ್ತಾ ಹರಿಸ್ತಾ ಕೃಷ್ಣ ಕೃಷ್ಣ ಅನ್ಕೊಂತ ಬರ್ತಿದ್ದಳ್ರಿ ಆಕೆ. ಎಲ್ಲರೂ ನೋಡ್ತಾ ನೋಡ್ತಾ ಮಂತ್ರಮುಗ್ಧನಾಗಿ ನಿಂತ್ಕೊಂಡ್ಬಿಡ್ತಿದ್ರು. ಹಂಗ ಒಂದ್ಸರಿ ಏನು ಮಾಡಿದ್ಲು ಅಂದ್ರೆ, ಹಂಗ ಡಾನ್ಸ್ ಮಾಡ್ತಾ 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 ಕೃಷ್ಣನ ಮಂದಿರಕ್ಕೆ ಬಂದಳು. ಅಲ್ಲಿ ಅವನು ನಲವತ್ತು ವರ್ಷದಿಂದ ಪೂಜಾರಿ ಪೂಜೆ ಮಾಡ್ತಿದ್ದ. ಈಕೆ ಕುಣಿಯುವಂತಹ ಕುಣಿತವನ್ನು ನೋಡಿ ನೋಡಿ ಆ ಪೂಜಾರಿನೂ ಮರ್ತ ಬಿಟ್ಟ, ನಾ ಪೂಜೆ ಮಾಡೋದೀನಿ, ಪೂಜಾರಿ ಇದೀನಿ ಅಂತೇಳಿ. ಅಲ್ಲಿ ಒಂದು ಏನು ನಿಯಮ ಇತ್ತು ಅಂದ್ರೆ, ಅದು ಕೃಷ್ಣನ ದೇವಸ್ಥಾನ ಇತ್ತು. ಅಲ್ಲಿ ಯಾರಿಗೂ ಹೆಣ್ಮಕ್ಳಿಗೆ ಒಳಗೆ ಅವಕಾಶ ಇರಲಿಲ್ಲ. ನಿಮಗೆ ಯಾರಿಗೂ ಅವಕಾಶನ ಕೊಟ್ಟಿರಲಿಲ್ಲ ಇವರು. ಅಲ್ಲಿ ಯಾರಿಗೂ ಒಳಗೆ ಹೆಣ್ಮಕ್ಳಿಗೆ ಅವಕಾಶ ಇರಲಿಲ್ಲಲ್ಲ. ನಲವತ್ತು ವರ್ಷದಿಂದ ಅವನು ಪೂಜೆ ಮಾಡ್ಕೊಂತ ಕೂತಿದ್ದ.
ಅಲ್ಲಿ ಯಾರಿಗೂ ಅವಕಾಶನ ಕೊಟ್ಟಿರಲಿಲ್ಲ, ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಒಂದು ಠರಾವ್ ಪಾಸ್ ಮಾಡಿಬಿಟ್ಟಿದ್ರು. ಈಕೆ ಕುಣ್ಕೋಂತ ಕುಣ್ಕೋಂತ ಒಳಗಡೆನೆ ಬಂದ್ಲು, ಗರ್ಭಗುಡಿಯಾಗನ ಹೋಗಿಬಿಟ್ಳು, ಮಸ್ತಂಗೆ ಕುಣ್ಯಾಕತ್ತಳು. ಅವನು ಮರೆತು ಬಿಟ್ಟಾನ. ಆನಂದದಿಂದ ತನ್ಮಯನಾಗಿ ಆಕೆಯ ಕುಣಿತವನ್ನು ನೋಡಾಕತ್ತಾನ. ಕುಣಿದು ಕುಣಿದು ಸಾಕಾಗಿಬಿಡ್ತು. ಭಾವ ಪರವಶೆಯಿಂದ ಸಮಾಧಿ ಸ್ಥಿತಿಗೆ ಏರಿದಳು. ಕುಣಿದು ಕುಣಿದು ಸುಸ್ತಾಗಿ ಒಂದು ಕಡೆಗೆ ಕುತ್ಕೊಂಡು ಬಿಟ್ಟಳು. ಆನಂದ ಭರಿತನಾಗಿ ಅವನು ಕುತ್ಕೊಂಡಿದ್ದ. ಎಚ್ಚರಾದ ಮೇಲೆ ಅವ ಅಂದು ನೋಡ್ತಾನ, ಒಳಗೆ ಮೀರಾ ನಿಂತಾಳ. ಎಲ್ಲಿ ನಿಂತಾಳ? ಗರ್ಭಗುಡಿಯೊಳಗೆ ನಿಂತಾಳ. ಚಟ್ಟನ ಚೀರಿಬಿಟ್ಟವ. ಮೈಲಿಗೆ ಆಯಿತು ಕೃಷ್ಣನ ಮಂದಿರ, ಮೈಲಿಗೆ ಆಯಿತು, ಮೈಲಿಗೆ ಆಯಿತು ಅಂತ ಜೋರಾಗಿ ಚೀರ್ತಾ ಚೀರ್ತಾ ಹೊರಗೆ ಬಂದ. ಮಂದೆಲ್ಲ ಕೂಡಿಬಿಟ್ರು. ಬುದ್ಧಿ ಎಲ್ಲಿಟ್ಟಿ ಅಂತ ತಿಳ್ಕೊಂಡು ಬೈಯಾಕತ್ರು ಮೀರಾಗ. ಯಾಕ ಅಂತ ಆಕೆ ಕೇಳಿದ್ಲು. ಹೆಣ್ಣು ಮಕ್ಕಳಿಗೆ ಇಲ್ಲಿ ಒಳಗೆ ಪ್ರವೇಶ ಇಲ್ಲ ಅಂತ ತಿಳ್ಕೊಂಡು ನಾವು ಹೇಳ್ಕೊಂಡು ಬಂದೀವಿ, ನೀ ಯಾವ ಧೈರ್ಯದಿಂದ ಒಳಗೆ ಬಂದಿ ಅಂತ ತಿಳ್ಕೊಂಡು ಕೇಳಿದಾಗ ಆಕೆ ಅಂದ್ಲು, ಕೃಷ್ಣನನ್ನು ಯಾವಾಗಾದ್ರೂ ನೋಡಿದ್ದೀಯೇನಪ್ಪ ನೀನು? ನೋಡಿನಲ್ಲ, ಮೂರ್ತಿ ಐತಲ್ಲ, ಇವನ ಕೃಷ್ಣೇನಪ್ಪ ಇವನು, ಇದು ವಿಗ್ರಹ ಮಾತ್ರ ಇದು. ನೀನು ನಾನು ಕುಣಿಯುವುದನ್ನು ನೋಡಿ ನನ್ನನ್ನು ಹೆಣ್ಣು ಹೆಣ್ಣು ಅಂತ ತಿಳ್ಕೊಂಡು ಹೇಳಿದೆಲ್ಲ, ನಲವತ್ತು ವರ್ಷದಿಂದ ಜತನದಿಂದ ಕಾಪಾಡ್ಕೊಂಡು ಬಂದಿದ್ದಲ್ಲ, ಯಾರೂ ಹೆಣ್ಮಕ್ಳು ಒಳಗೆ ಬರ್ಲಾರ್ದಂಗ ಅಂತ ಹೇಳಕತ್ತೀಯಲ್ಲ, ನೀನು ಗಂಡಾಗಿ ಪೂಜೆ ಮಾಡಿಬಿಟ್ಟಿ ಅಂದ್ರೆ ಕೃಷ್ಣ ಈ ಜನ್ಮ ಅಲ್ಲ ಸಾವಿರ ಜನ್ಮ ಆದ್ರೂ ನಿನಗೆ ಒಲಿಯಂಗಿಲ್ಲ. ಹೆಣ್ಣಾಗಿ ಪೂಜೆ ಮಾಡಿಬಿಡು, ನೀ ಎಲ್ಲಿರ್ತಿ ಅಲ್ಲಿನೇ ಕೃಷ್ಣ ನಿನ್ನ ಹತ್ರ ಬರ್ತಾನ ಅಂತ ಮೀರಾ ಹೇಳಿದ್ಲಂತ. ನೀವು ಪೂಜೆ ಮಾಡುವಾಗ ಹೆಣ್ಣಾಗಿ ಪೂಜೆ ಮಾಡಬೇಕು. ರಾಮಕೃಷ್ಣ ಪರಮಹಂಸರು ತಾಯಿ ಆರಾಧನೆ ಮಾಡುವಾಗ ಸೀರೆ ಉಟ್ಕೊಂಡು ಮಾಡೋರು, ಹಣೆಯ ಮೇಲೆ ಕುಂಕುಮವನ್ನು ಹಚ್ಕೊಂಡು ಮಾಡೋರು. ನೀವು ಹೆಣ್ಣಾಗಬೇಕು ಅನ್ನುವಂತಹ ಸಂಕೇತವನ್ನು ಅದು ತೋರಿಸ್ತದೆ. ಇವತ್ತಿಗೂ ನೀವು ಪಶ್ಚಿಮ ಬಂಗಾಳಕ್ಕೆ ಹೋದ್ರಿ ಅಂದರೆ ಅಲ್ಲಿದೊಂದು ಅಂಥದ್ದು ಅಂಥದ್ದೊಂದು ಅದ್ಭುತವಾದ ಪರಂಪರೆ ಅದ. ಅಲ್ಲಿ ಗಂಡು ಮಕ್ಕಳನ್ನು ಕೂಡ ಮೂಗಿನೊಳಗೆ ಮೂಗ್ನತ್ತು ಹಾಕೋತಾರೆ, ಗಂಧ ಹಚ್ಕೊಳ್ತಾರೆ, ಕುಂಕುಮ ಹಚ್ಕೊಳ್ತಾರೆ. ಹೆಣ್ಣು ಮಕ್ಕಳಂಗನೇ ಇರ್ತಾರೆ ಅವರು. ಯಾಕೆ ಹಂಗಿರ್ತಾರೆ ಅಂತಂದರೆ, ನೀವು ಹೆಣ್ಣಾಗದ ಹೊರತು ನಿಮಗೆ ದೇವರ ಸಾಕ್ಷಾತ್ಕಾರ ಆಗಂಗಿಲ್ಲ. ಅದೇ ತತ್ವವನ್ನು ಯಾವ್ದು ಹೇಳ್ತದ? ಶರಣ ಸತಿ ಲಿಂಗಪತಿ. ಎಂಥ ಬ್ಯೂಟಿ ನೋಡ್ರಿ ಇದು. ನಿಮ್ಮ ಒಳಗೆ ಹೆಣ್ತನೂ ಇರ್ತದೆ, ನಿಮ್ಮಲ್ಲಿ ಧೀರೋದಾತ್ತ ನಿಲುವಿನ ಒಂದು ರೀತಿಯಾಗಿರುವಂತಹ ಒಂದು ಪೌರುಷತ್ವ ಅಂತ ಏನು ನಾವು ಕರಿತೀವಲ್ಲ, ಅದು ಎರಡೂ ತತ್ವಗಳಿರ್ತಾವ. ನೀವು ಪೂಜೆ ಮಾಡುವಾಗ ಹೆಣ್ತನವನ್ನು ಜಾಗೃತ ಮಾಡಬೇಕು. ಹೆಣ್ತನವನ್ನು ನೀವು ಜಾಗೃತ ಮಾಡಿದಾಗ ಸಹಜವಾಗಿಯೇ ನಿಮಗೆ ದೇವರ ಆರಾಧನೆ ಆಗ್ತದೆ. ಅದಕ್ಕನೇ ಹೆಣ್ಣು ಮಕ್ಕಳಿಗೆ ನೋಡ್ರಿ, ಆಧ್ಯಾತ್ಮದ ಔನ್ನತ್ಯಕ್ಕೇರುವಂಥ ಸಂದರ್ಭದಲ್ಲಿ ಅವ್ರಿಗೆ ಅವಕಾಶಗಳು ಭಾಳ ಅದಾವ. ಗಂಡು ಮಕ್ಕಳಿಗಂತ ಅವಕಾಶ ಇಲ್ಲ ಅಂತ ನನಗನ್ನಿಸ್ತದೆ. ಅದಕ್ಕೆ ಶರಣ ಸತಿ ಲಿಂಗಪತಿ ಅಂತ ಅಂದಿರಬೇಕು. ಆ ಮಾತು ಬೇರೆ, ಅದ್ಭುತವಾದ ಫಿಲಾಸಫಿ ಅದು. ನಾವು ಹಿಂಗೆ ಅರ್ಥ ಮಾಡ್ಕೊಳ್ಬೇಕು. ಕಲ್ಯಾಣದೊಳಗೆ ಬಸವಣ್ಣ ಅವಕಾಶವನ್ನು ಕೊಟ್ಟಿದ್ರು, ಹೆಣ್ಣು ಮಕ್ಕಳಿಗೆ ಅವಕಾಶವನ್ನು ಕೊಟ್ಟಿದ್ರು. ಅವ್ವ ಮಾತಾಡ್ತೀಯಾ, ಮಾತಾಡ ಅಂತ ತಿಳ್ಕೊಂಡು ಹೇಳೋರು. ಎದ್ದು ನಿಂದ್ರಿಸಿ ತಾಯಿಯ ಕುರಿತಾಗಿ ಮಾತಾಡೋರು ಯಾರಾದರೂ ಎದ್ರು ಅಂದರೆ ಹೃದಯ ತುಂಬಿ ಚಪ್ಪಾಳೆ ತಟ್ಟೋರು. ಎಷ್ಟು ಅವಕಾಶ ಕೊಟ್ಟಿದ್ರು ಗೊತ್ತದ ಬಸವಣ್ಣ. ಆಯ್ದಕ್ಕೆ ಮಾರಾಯನ ಕತಿ ಕೇಳಿರ್ಬೇಕು ನೀವು. ಬಿದ್ದಿರುವಂತಹ ಅಕ್ಕಿಯನ್ನು ಆಯ್ದುಕೊಂಡು ಬರ್ತಿದ್ದ, ಅಲ್ಲಲ್ಲಲ್ಲಿ ಬಿದ್ದಿರುವಂತಹ ಅಕ್ಕಿಯನ್ನು ಆಯ್ದುಕೊಂಡು ಬರ್ತಿದ್ದ. ಮನೆಗೆ ಬಂದ ಅಂದ ಆ ಆಯ್ದಿರುವಂಥ ಅಕ್ಕಿಯನ್ನು ತೆಗೆದುಕೊಂಡು ಬಂದು ಅದರಿಂದನೇ ಪ್ರಸಾದ ಮಾಡೋದು, ಗುರುಲಿಂಗ ಜಂಗಮರಿಗೆ ಸಂತೃಪ್ತಿ ಮಾಡೋದು. ಅಲ್ಲಿ ತಗೊಂಡು ಬಂದಿದ್ದು ಒಂದ್ಸರಿ ಬಹಳಷ್ಟು ಅಕ್ಕಿಯನ್ನು ಬಸವಣ್ಣ ಕೊಟ್ಬಿಟ್ಟಿದ್ರು. ಭಾಳ ಚಂದ ಕತೆ ಅದು. ಇಷ್ಟ್ಯಾಕೆ ಅಕ್ಕಿ ತಂದ್ರಿ ಅಂತ ಕೇಳಿದ್ಲ್ರಿ.
ಲಕ್ಕಮ್ಮ ಪ್ರಶ್ನೆ ಕೇಳಿದ್ಲು, ದಿನ ತರುವಾಗ ಒಂದಿಷ್ಟು ಅಕ್ಕಿ ತೆಗೆದುಕೊಂಡು ಬರ್ತಿದ್ರಿ, ಅವತ್ತಿನ ಅಕ್ಕಿ ಅವತ್ತಿಗೆ ಆಗ್ತಿದ್ದು, ಇವತ್ತ್ಯಾಕೆ ಇಷ್ಟು ಅಕ್ಕಿ ತಂದಿರಿ ಅಂತ ತಿಳ್ಕೊಂಡು ಒಂದು ದಾರ್ಶನಿಕವಾಗಿರುವಂಥ ಪ್ರಶ್ನೆಯನ್ನು ಕೇಳಿದಾಗ ಮಾರಯ್ಯ ನಿರುತ್ತರನಾಗಿ ಬಿಟ್ಟ. ಇಲ್ಲ, ಬಹಳಷ್ಟು ಅಕ್ಕಿಗಳು ಬಿದ್ದಿದ್ವು, ಅದನ್ನು ತೆಗೆದುಕೊಂಡು ಬಂದೆ ನಾನು. ಎಂಥ ಪ್ರಾಮಾಣಿಕರ್ರಿ ಅವರೆಲ್ಲ. ಅದ್ರ ಬಗ್ಗೆ ಹೇಳಬೇಕಂದ್ರೆ ಭಾಳ ಚಂದದ ಕತೆ ಅದು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ನನಗೆ ಭಾಳ ನೆನಪಿಗೆ ಬರ್ತಾರೆ. ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥ ಘೋಷ ವಾಕ್ಯವನ್ನು ಮೊಳಗಿಸಿದರು. ನಮ್ಮ ದೇಶದ ಎಲ್ಲ ಜನರಿಗೆ ಹತ್ತೊಂಬತ್ತು ನೂರ ಅರವತ್ತರ ಅರವತ್ತೈದರ ಸಂದರ್ಭದಲ್ಲಿ ಎಲ್ಲರಿಗೂ ಹೇಳಿದರು, ಅಕ್ಕಿ ನಮ್ಮಲ್ಲಿಲ್ಲ, ಗೋಧಿ ನಮ್ಮಲ್ಲಿಲ್ಲ, ದಯವಿಟ್ಟು ವಾರಕ್ಕೊಂದು ಸರಿ ಉಪವಾಸ ಮಾಡ್ರಿ, ನಿಮ್ಮ ಕೈ ಮುಗಿತೀನಿ ಅಂತ ತಿಳ್ಕೊಂಡು ಈ ದೇಶದ ಘನತೆ ವೆತ್ತ ಪ್ರಧಾನಮಂತ್ರಿಗಳಾಗಿರುವಂಥ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವ್ರು ಕೇಳಿದರೆ ಎಲ್ಲರೂ ಉಪವಾಸ ಮಾಡಿದರು. ಯಾಕಂದ್ರೆ ನಮ್ಮ ಹತ್ರ ಕಾಳು ಕಡಿ ಇರಲಿಲ್ಲ, ರೈತ ರೈತರಿಗೆ ಸರಿಯಾದ ನೀರಿನ ವ್ಯವಸ್ಥೆ ಇರಲಿಲ್ಲ, ಬೆಳೀತಾ ಬೆಳೆಯುವಂಥ ವ್ಯವಸ್ಥೆ ಇರಲಿಲ್ಲ.